Hi everyone, welcome to my channel. PDO exam preparation ಹಾಗೂ village accountant ಪ್ರಿಪ್ರೇಷನ್ನಿಗೆ ನಾವು ಮಾಡ್ತಿರೋ ವಿಡಿಯೋ ನಿಮಗೆ ಯೂಸ್ ಆಗ್ಬೋದು. ಇವತ್ತಿನ ಟಾಪಿಕ್ ಅಧ್ಯಾಯ 3, ಗ್ರಾಮ ಪಂಚಾಯಿತಿ ಹಾಗೂ ಸ್ಥಾಯಿ ಸಮಿತಿಗಳ ರಚನೆ, ಪ್ರಕರಣಗಳು 4ರಿಂದ 57. ಇವತ್ತಿನ ವಿಡಿಯೋದಲ್ಲಿ ಪ್ರಕರಣ 4ರಿಂದ ಪ್ರಕರಣ 7ರಲ್ಲಿ ಬರುವ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಕರಣ 4 ಎಂದರೆ ಪಂಚಾಯಿತಿ ಘೋಷಣೆ, ಪ್ರಕರಣ 5 ಎಂದರೆ gram panchayat ರಚನೆ, ಪ್ರಕರಣ 6 ಎಂದರೆ ಪಂಚಾಯಿತಿ ನಿಗಮಿತಗೊಳಿಸುವುದು, ಪ್ರಕರಣ 7 ಎಂದರೆ ಮತದಾನದ ವಿಧಾನ ಮತ್ತು ಚುನಾವಣಾ ಕಾರ್ಯವಿಧಾನ. ಮೊದಲ ಪ್ರಶ್ನೆ, 1993ರ ಮೂಲ ಅಧಿನಿಯಮದ ಅಧ್ಯಾಯ 3 ಈ ಕೆಳಗಿನ ಯಾವುದನ್ನು ಚರ್ಚಿಸುತ್ತದೆ? ಆಪ್ಷನ್ಸ್: ಗ್ರಾಮ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಬಗ್ಗೆ, gram panchayat ರಚನೆ ಮತ್ತು ಘೋಷಣೆ, ಗ್ರಾಮ ಸಭೆಯ ಪ್ರಕಾರ್ಯಗಳು, gram panchayat ಸಿಬ್ಬಂದಿ. ಉತ್ತರ: ಗ್ರಾಮ ಪಂಚಾಯಿತಿ ರಚನೆ ಮತ್ತು ಘೋಷಣೆ. ಆಪ್ಷನ್ ಎ ತಾಲೂಕು ಪಂಚಾಯಿತಿ ಬಗ್ಗೆ, ಅದು ಅಧ್ಯಾಯ 7ರಲ್ಲಿ ಬರುತ್ತದೆ. ಗ್ರಾಮ ಸಭೆಯ ಪ್ರಕಾರ್ಯಗಳು, ಅದು ಅಧ್ಯಾಯ 2A ರಲ್ಲಿ ಬರುತ್ತದೆ. gram panchayat ಸಿಬ್ಬಂದಿ, ಇದು ಅಧ್ಯಾಯ 5ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಅಧ್ಯಾಯ 3 ಈ ಕೆಳಗಿನ ಯಾವ ಪ್ರಕರಣಗಳನ್ನು ಒಳಗೊಂಡಿದೆ? ಆಪ್ಷನ್ಸ್: ಪ್ರಕರಣ 58ರಿಂದ 110ರವರೆಗೂ, ಪ್ರಕರಣ 1ರಿಂದ 2, ಪ್ರಕರಣ 4ರಿಂದ 57, ಪ್ರಕರಣ 3ರಿಂದ 3H. ಉತ್ತರ: ಪ್ರಕರಣ 4ರಿಂದ 57. ಆಪ್ಷನ್ ಎ ರಲ್ಲಿ ಪ್ರಕರಣ 58ರಿಂದ 110, ಅದು ಅಧ್ಯಾಯ 4ರಲ್ಲಿ ಬರುತ್ತದೆ. ಪ್ರಕರಣ 1ರಿಂದ 2, ಅದು ಅಧ್ಯಾಯ 1ರಲ್ಲಿ ಬರುತ್ತದೆ. ಪ್ರಕರಣ 3ರಿಂದ 3H, ಅದು ಅಧ್ಯಾಯ 2ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಪ್ರಕರಣ 4 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಗ್ರಾಮ ಪಂಚಾಯಿತಿಗಳ ರಚನೆ, ಗ್ರಾಮ ಪಂಚಾಯಿತಿಗಳ ಆಡಳಿತ ಅಧಿಕಾರಿ ನೇಮಕ, ಪಂಚಾಯಿತಿ ಪ್ರದೇಶದ ಘೋಷಣೆ ಮತ್ತು gram panchayat, ತಾಲೂಕು ಪಂಚಾಯಿತಿಗಳ ಸಭೆಗಳು. ಉತ್ತರ: ಪಂಚಾಯಿತಿ ಪ್ರದೇಶದ ಘೋಷಣೆ ಮತ್ತು gram panchayat. ಆಪ್ಷನ್ ಎ ಗ್ರಾಮ ಪಂಚಾಯಿತಿಗಳ ರಚನೆ, ಅದು ಪ್ರಕರಣ 5ರಲ್ಲಿ ಬರುತ್ತದೆ. ಗ್ರಾಮ ಪಂಚಾಯಿತಿಗಳ ಆಡಳಿತ ಅಧಿಕಾರಿ ನೇಮಕ, ಅದು ಪ್ರಕರಣ 111ರಲ್ಲಿ ಬರುತ್ತದೆ. ತಾಲೂಕು ಪಂಚಾಯಿತಿ ಸಭೆಗಳು, ಅದು ಪ್ರಕರಣ 141ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯ ಅಥವಾ ವಿಶೇಷ ಆದೇಶವನ್ನು ಯಾರು ಹೊರಡಿಸುತ್ತಾರೆ? ಆಪ್ಷನ್ಸ್: ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಚುನಾವಣಾ ಆಯೋಗ, ರಾಜ್ಯ ಹಣಕಾಸು ಆಯೋಗ. ಉತ್ತರ ರಾಜ್ಯ ಸರ್ಕಾರ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಪ್ರದೇಶಕ್ಕೆ ಸಂಬಂಧಿಸಿದ ರಾಜ್ಯ ಸರ್ಕಾರದ ಸಾಮಾನ್ಯ ಆದೇಶ ಅಥವಾ ವಿಶೇಷ ಆದೇಶಕ್ಕೆ ಒಳಪಟ್ಟು ಘೋಷಣೆ ಮಾಡುವವರು ಯಾರು? Options: Deputy Commissioner, Commissioner, Assistant Commissioner, ಚುನಾವಣಾ ಆಯೋಗ. ಉತ್ತರ ಡೆಪ್ಯೂಟಿ ಕಮಿಷನರ್. ಸರ್ಕಾರದ ಸಾಮಾನ್ಯ ಅಥವಾ ವಿಶೇಷ ಆದೇಶಗಳಿಗೆ ಒಳಪಟ್ಟು ಡೆಪ್ಯೂಟಿ ಕಮಿಷನರ್ ಅವರು ಜನಸಂಖ್ಯೆ ಉಳ್ಳ ಒಂದು ಗ್ರಾಮವನ್ನು ಅಥವಾ ಗ್ರಾಮಗಳ ಗುಂಪನ್ನು ಒಳಗೊಂಡಿರುವ ಯಾವುದೇ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶವೆಂದು ಘೋಷಿಸುತ್ತದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಎಷ್ಟು ಜನಸಂಖ್ಯೆ ಉಳ್ಳ ಒಂದು ಗ್ರಾಮ ಅಥವಾ ಗ್ರಾಮದ ಗುಂಪನ್ನು ಒಳಗೊಂಡಿರುವ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶವೆಂದು ಘೋಷಿಸಲಾಗುತ್ತದೆ? ಆಪ್ಷನ್ಸ್: 10,000ದಿಂದ 12,000, 5,000ದಿಂದ 6,000, 5,000ದಿಂದ 7,000, 8,000ದಿಂದ 12,000. ಉತ್ತರ 5,000ದಿಂದ 7,000 ಜನಸಂಖ್ಯೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಪ್ರದೇಶದ ಘೋಷಣೆಗೆ ಸಂಬಂಧಿಸಿದ ವಿನಾಯಿತಿ ಹೊಂದಿರುವಂತಹ ಜಿಲ್ಲೆಗಳು ಯಾವುವು? ಆಪ್ಷನ್ಸ್: ಬೆಳಗಾವಿ, ಚಿಕ್ಕಮಗಳೂರು, ಧಾರವಾಡ, ದಕ್ಷಿಣ ಕನ್ನಡ, ಹಾಸನ, ಹಾವೇರಿ, ಕೊಡಗು, ಶಿವಮೊಗ್ಗ, ಉತ್ತರ ಕನ್ನಡ, ಉಡುಪಿ. ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಜನಸಂಖ್ಯೆಯನ್ನು ಗಣನೆಗೆ ತೆಗೆದುಕೊಳ್ಳದೆ ಅವಶ್ಯಕ ಎಂದು ಕಂಡುಬರುವಲ್ಲೆಲ್ಲ ಸರ್ಕಾರವು ವಿಶೇಷ ಪ್ರಕರಣವೆಂದು ಬೆಳಗಾವಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಹಾಸನ, ಕೊಡಗು, ಶಿವಮೊಗ್ಗ, ಉಡುಪಿ, ಹಾವೇರಿ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳ ಪ್ರದೇಶಗಳಲ್ಲಿ ಗ್ರಾಮದ ಕೇಂದ್ರದಿಂದ ಒಳಗಿರುವ ಪ್ರದೇಶವನ್ನು ಸರ್ಕಾರವು ನಿರ್ದಿಷ್ಟಪಡಿಸಬಹುದಾದಂತೆ ಪಂಚಾಯಿತಿ ಪ್ರದೇಶವೆಂದು ಘೋಷಿಸಬಹುದು ಎಂದು ಆದೇಶಿಸಬಹುದು. ಮುಂದಿನ ಪ್ರಶ್ನೆ, ಈ ಕೆಳಗಿನ ಕರ್ನಾಟಕದ ಎಷ್ಟು ಜಿಲ್ಲೆಗಳಲ್ಲಿ ಪಂಚಾಯಿತಿ ಪ್ರದೇಶದ ಘೋಷಣೆಗೆ ಸಂಬಂಧಿಸಿದಂತೆ ವಿನಾಯಿತಿ ನೀಡಲಾಗಿದೆ? ಆಪ್ಷನ್ಸ್: 8 ಜಿಲ್ಲೆ, 10 ಜಿಲ್ಲೆ, 9 ಜಿಲ್ಲೆ, 12 ಜಿಲ್ಲೆ. ಉತ್ತರ 10 ಜಿಲ್ಲೆಗಳು. ಅವು ಬೆಳಗಾವಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಹಾಸನ, ಕೊಡಗು, ಶಿವಮೊಗ್ಗ, ಉಡುಪಿ, ಹಾವೇರಿ ಮತ್ತು ಉತ್ತರ ಕನ್ನಡ. ಮುಂದಿನ ಪ್ರಶ್ನೆ, ವಿನಾಯಿತಿ ಹೊಂದಿರುವ ಜಿಲ್ಲೆಗಳಲ್ಲಿ ಗ್ರಾಮ ಪಂಚಾಯಿತಿ ಪ್ರದೇಶದ ಘೋಷಣೆಯನ್ನು ಈ ಕೆಳಗಿನ ಯಾವ ಜನಸಂಖ್ಯೆಗೆ ಮಾಡಬಹುದಾಗಿದೆ? ಆಪ್ಷನ್ಸ್: 1000ಕ್ಕಿಂತ ಕಡಿಮೆ ಇಲ್ಲದಂತೆ, 2500ಕ್ಕಿಂತ ಕಡಿಮೆ ಇಲ್ಲದಂತೆ, 1500ಕ್ಕಿಂತ ಕಡಿಮೆ ಇಲ್ಲದಂತೆ, 3000ಕ್ಕಿಂತ ಕಡಿಮೆ ಇಲ್ಲದಂತೆ. ಉತ್ತರ 2500ಕ್ಕಿಂತ ಕಡಿಮೆ ಇಲ್ಲದಂತೆ. ಮುಂದಿನ ಪ್ರಶ್ನೆ. ಡೆಪ್ಯೂಟಿ ಕಮಿಷನರ್ ರವರು ಪಂಚಾಯಿತಿ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಹೊರಡಿಸಿದ ಘೋಷಣೆಯ ಅಧಿಸೂಚನೆಯ ತರುವಾಯ ಎಷ್ಟು ದಿನದೊಳಗೆ ಅರ್ಜಿದಾರರು ಅಹವಾಲನ್ನು ಸಲ್ಲಿಸಬಹುದು? ಆಪ್ಷನ್ಸ್: 20 ದಿನದೊಳಗೆ, 30 ದಿನದೊಳಗೆ, 40 ದಿನದೊಳಗೆ, 60 ದಿನದೊಳಗೆ. ಉತ್ತರ 30 ದಿನದೊಳಗೆ. ಮುಂದಿನ ಪ್ರಶ್ನೆ. ಡೆಪ್ಯೂಟಿ ಕಮಿಷನರ್ ರವರು ಪಂಚಾಯಿತಿ ಪ್ರದೇಶಕ್ಕೆ ಹೊರಡಿಸಿದ ಘೋಷಣೆಯ ಅಧಿಸೂಚನೆಯ ತರುವಾಯ ಈ ಕೆಳಗಿನ ಯಾರಿಗೆ ಅರ್ಜಿದಾರರು ಅಹವಾಲನ್ನು ಸಲ್ಲಿಸಬೇಕು? ಆಪ್ಷನ್ಸ್: ಕಮಿಷನರ್, ರಾಜ್ಯಪಾಲರು, ಚುನಾವಣಾ ಆಯೋಗ, ಸರ್ಕಾರದ ಕಾರ್ಯದರ್ಶಿ. ಉತ್ತರ ಕಮಿಷನರ್. ಅಹವಾಲು ಸ್ವೀಕರಿಸಿದ ಡೆಪ್ಯೂಟಿ ಕಮಿಷನರ್ ಅವರು ಅಧಿಸೂಚನೆಯಂತೆ ಪರಿಷ್ಕರಿಸಬಹುದು ಅಥವಾ ಮಾರ್ಪಾಟು ಮಾಡಿದ ತರುವಾಯ ಕಮಿಷನರ್ ಅವರು ಅದನ್ನು ರಾಜ್ಯಪತ್ರದಲ್ಲಿ ಪ್ರಕಟಿಸತಕ್ಕದ್ದು. ಮುಂದಿನ ಪ್ರಶ್ನೆ. ಈ ಕೆಳಗಿನ ಯಾವ ಪಂಚಾಯಿತಿ ಪ್ರದೇಶದಲ್ಲಿ gram panchayat ಸ್ಥಾಪಿಸತಕ್ಕದ್ದು? ಆಪ್ಷನ್ಸ್: ಡೆಪ್ಯೂಟಿ ಕಮಿಷನರ್ ಅವರು ಘೋಷಿಸಿ ಕಮಿಷನರ್ ಅವರು ಆದೇಶದ ಮೂಲಕ ರಾಜ್ಯಪತ್ರದಲ್ಲಿ ಪ್ರಕಟಿಸಿರುವ ಪಂಚಾಯಿತಿ ಪ್ರದೇಶದಲ್ಲಿ gram panchayat ಸ್ಥಾಪಿಸತಕ್ಕದ್ದು. ಡೆಪ್ಯೂಟಿ ಕಮಿಷನರ್ ಅವರು ಘೋಷಿಸಿ ರಾಜ್ಯಪತ್ರದಲ್ಲಿ ಪ್ರಕಟಿಸಿರುವ ಪಂಚಾಯಿತಿ ಪ್ರದೇಶದಲ್ಲಿ gram panchayat ಸ್ಥಾಪಿಸತಕ್ಕದ್ದು. ಅಸಿಸ್ಟೆಂಟ್ ಕಮಿಷನರ್ ಅವರು ಘೋಷಿಸಿ ಕಮಿಷನರ್ ಅವರ ಆದೇಶದ ಮೂಲಕ ರಾಜ್ಯಪತ್ರದಲ್ಲಿ ಪ್ರಕಟಿಸಿರುವ ಪಂಚಾಯಿತಿ ಪ್ರದೇಶದಲ್ಲಿ gram panchayat ಸ್ಥಾಪಿಸತಕ್ಕದ್ದು. ಕಮಿಷನರ್ ಅವರು ಘೋಷಿಸಿ ಕಮಿಷನರ್ ಅವರ ಆದೇಶದ ಮೂಲಕ ರಾಜ್ಯಪತ್ರದಲ್ಲಿ ಪ್ರಕಟಿಸಿರುವ ಪಂಚಾಯಿತಿ ಪ್ರದೇಶದಲ್ಲಿ gram panchayat ಸ್ಥಾಪಿಸತಕ್ಕದ್ದು. ಉತ್ತರ ಡೆಪ್ಯೂಟಿ ಕಮಿಷನರ್ ಅವರು ಘೋಷಿಸಿ ಕಮಿಷನರ್ ರವರ ಆದೇಶದ ಮೂಲಕ ರಾಜ್ಯಪತ್ರದಲ್ಲಿ ಪ್ರಕಟಿಸಿರುವ ಪಂಚಾಯಿತಿ ಪ್ರದೇಶದಲ್ಲಿ gram panchayat ಸ್ಥಾಪಿಸತಕ್ಕದ್ದು. ಮುಂದಿನ ಪ್ರಶ್ನೆ. ಯಾವುದೇ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶ ಆಗಿಲ್ಲ ಎಂದು ಘೋಷಿಸಬಹುದಾದ ಅಧಿಕಾರ ಯಾರಿಗೆ ಇದೆ? ಆಪ್ಷನ್ಸ್: ಜಿಲ್ಲಾಧಿಕಾರಿಗೆ, ಕಮಿಷನರ್, ಡೆಪ್ಯೂಟಿ ಕಮಿಷನರ್, PDO. ಉತ್ತರ ಜಿಲ್ಲಾ ಅಧಿಕಾರಿಗಳಿಗೆ. ಪ್ರಕರಣ 4 ಉಪಪ್ರಕರಣ 2ರಲ್ಲಿ ಜಿಲ್ಲಾ ಅಧಿಕಾರಿಗಳಿಗೆ ಇರುವ ಅಧಿಕಾರಗಳೆಂದರೆ ಯಾವುದೇ ಪಂಚಾಯಿತಿಯ ಕೇಂದ್ರ ಸ್ಥಾನ ಬದಲಾಯಿಸಬಹುದು, ಯಾವುದೇ ಪಂಚಾಯಿತಿಯ ಹೆಸರನ್ನು ಬದಲಾಯಿಸಬಹುದು, ಯಾವುದೇ ಪ್ರದೇಶವನ್ನು ಪಂಚಾಯಿತಿ ಪ್ರದೇಶವಾಗಿಲ್ಲ ಎಂದು ಘೋಷಿಸಬಹುದು. ಮುಂದಿನ ಪ್ರಶ್ನೆ.
ಪ್ರಕರಣ 5 ಈ ಕೆಳಗಿನ ಯಾವ ವಿಷಯ ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿ, gram panchayat ಚುನಾವಣಾ ತಕರಾರು ಅರ್ಜಿ, ಅಧ್ಯಕ್ಷರು ಅಥವಾ ಉಪಾಧ್ಯಕ್ಷರ ಚುನಾವಣೆ, gram panchayat ರಚನೆ. ಉತ್ತರ: gram panchayat ರಚನೆ. ಗ್ರಾಮ ಪಂಚಾಯಿತಿಯ ಮತದಾರರ ಪಟ್ಟಿ ಪ್ರಕರಣ 10ರಲ್ಲಿ ಬರುತ್ತದೆ. gram panchayat ಚುನಾವಣಾ ತಕರಾರು ಅರ್ಜಿ ಪ್ರಕರಣ 15ರಲ್ಲಿ ಬರುತ್ತದೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಪ್ರಕರಣ 44ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಪಂಚಾಯಿತಿ ಪ್ರದೇಶದ ಕೆಳಗಿನ ಯಾವ ಜನಸಂಖ್ಯೆಗೆ ಒಬ್ಬ ಚುನಾಯಿತ ಸದಸ್ಯನನ್ನು ಹೊಂದಿರಬೇಕು? ಆಪ್ಷನ್ಸ್: 500 ಜನಸಂಖ್ಯೆ, 400 ಜನಸಂಖ್ಯೆ, 600 ಜನಸಂಖ್ಯೆ, 800 ಜನಸಂಖ್ಯೆ. ಉತ್ತರ: 400 ಜನಸಂಖ್ಯೆ. ಪ್ರತಿ 400 ಜನಸಂಖ್ಯೆಗೆ ಒಬ್ಬರಂತೆ gram panchayat ಸದಸ್ಯರ ಆಯ್ಕೆ ನಡೆಯುತ್ತದೆ. ಮುಂದಿನ ಪ್ರಶ್ನೆ, gram panchayat ಸ್ಥಾನಗಳನ್ನು ಸಾಮಾನ್ಯ ವಿಶೇಷ ಆದೇಶಕ್ಕೆ ಒಳಪಟ್ಟು ಸ್ಥಾನಗಳನ್ನು ಮೀಸಲಿರುವ ಅಧಿಕಾರ ಯಾರು ಹೊಂದಿರುತ್ತಾರೆ? Options: assistant commissioner, deputy commissioner, commissioner, ರಾಜ್ಯ ಚುನಾವಣಾ ಆಯುಕ್ತರು. ಉತ್ತರ: ಡೆಪ್ಯೂಟಿ ಕಮಿಷನರ್. ಗ್ರಾಮ ಪಂಚಾಯಿತಿಯ ಸ್ಥಾನಗಳನ್ನು ರಾಜ್ಯ ಚುನಾವಣಾ ಆಯೋಗದ ಸಾಮಾನ್ಯ ಅಥವಾ ವಿಶೇಷ ಆದೇಶಕ್ಕೆ ಒಳಪಟ್ಟು ಕಮಿಷನರ್ ಅವರು ಮೀಸಲಿರಿಸತಕ್ಕದ್ದು. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿಗಳಲ್ಲಿ ಈ ಕೆಳಗಿನ ಯಾವ ಪಂಗಡಗಳಿಗೆ ಮೀಸಲಿರಿಸಲಾಗಿದೆ? ಆಪ್ಷನ್ಸ್: ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ, ಮಹಿಳೆಯರು. ಆಪ್ಷನ್ ಬಿ, ಹಿಂದುಳಿದ ಜಾತಿ ಮತ್ತು ಅಲ್ಪಸಂಖ್ಯಾತರು, ಮಹಿಳೆಯರು. ಆಪ್ಷನ್ ಸಿ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ. ಆಪ್ಷನ್ ಡಿ, ಹಿಂದುಳಿದ ವರ್ಗ ಮತ್ತು ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತರು. ಉತ್ತರ: ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಮಹಿಳೆಯರು. ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ SC STಗೆ ಕನಿಷ್ಠ ಒಂದೊಂದು ಸ್ಥಾನವನ್ನಾದರೂ ಮೀಸಲಿಡಬೇಕು. ಮಹಿಳೆಯರಿಗೆ 50ರಷ್ಟು ಸ್ಥಾನಗಳನ್ನು ಮೀಸಲಿಡಬೇಕು. OBC ವರ್ಗದವರಿಗೆ 1/3% ಸ್ಥಾನಗಳನ್ನು ಮೀಸಲಿಡಬೇಕು. ಮುಂದಿನ ಪ್ರಶ್ನೆ, ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಅನುಸೂಚಿತ ಜಾತಿ ಮತ್ತು ಪಂಗಡಗಳಿಗೆ ಸೇರಿದ ವ್ಯಕ್ತಿಗಳಿಗೆ ಕನಿಷ್ಠ ಎಷ್ಟು ಸಂಖ್ಯೆಯ ಸ್ಥಾನಗಳನ್ನು ಮೀಸಲಿಡಬೇಕು? ಆಪ್ಷನ್ಸ್: ಕನಿಷ್ಠ 2, ಕನಿಷ್ಠ 1, ಕನಿಷ್ಠ 3, ಕನಿಷ್ಠ 4. ಉತ್ತರ: ಕನಿಷ್ಠ 1. ಮುಂದಿನ ಪ್ರಶ್ನೆ, ಮಹಿಳೆಯರಿಗೆ ಗ್ರಾಮ ಪಂಚಾಯಿತಿಗಳಲ್ಲಿ 2010ಕ್ಕಿಂತ ಮುಂಚಿತವಾಗಿ ಎಷ್ಟು ಸ್ಥಾನಗಳನ್ನು ಮೀಸಲಿಡಲಾಗಿದೆ? ಆಪ್ಷನ್ಸ್: ಒಟ್ಟು ಸ್ಥಾನದ ಅರ್ಧದಷ್ಟು, ಒಟ್ಟು ಸ್ಥಾನದ ಮೂರರಲ್ಲಿ ಒಂದರಷ್ಟು, ಒಟ್ಟು ಸ್ಥಾನದ ಐದರಲ್ಲಿ ಒಂದರಷ್ಟು, ಒಟ್ಟು ಸ್ಥಾನದ ಆರರಲ್ಲಿ ಒಂದರಷ್ಟು. ಉತ್ತರ: ಒಟ್ಟು ಸ್ಥಾನದ ಮೂರರಲ್ಲಿ ಒಂದರಷ್ಟು. ಪ್ರಸ್ತುತ ಮಹಿಳೆಯರಿಗೆ 50%ರಷ್ಟು ಸ್ಥಾನಗಳನ್ನು ಮೀಸಲಿಡಬೇಕು. ಮುಂದಿನ ಪ್ರಶ್ನೆ. ಪ್ರಕರಣ 6 ಈ ಕೆಳಗಿನ ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಗ್ರಾಮ ಪಂಚಾಯಿತಿಗೆ ಆಡಳಿತ ಅಧಿಕಾರಿ ನೇಮಕ, ಗ್ರಾಮ ಪಂಚಾಯಿತಿಗಳನ್ನು ನಿಗಮಿತಗೊಳಿಸುವುದು, ಗ್ರಾಮ ಪಂಚಾಯಿತಿ ಸದಸ್ಯರ ಅನರ್ಹತೆ, ಮತದಾರರ ಹಕ್ಕು. ಉತ್ತರ: ಗ್ರಾಮ ಪಂಚಾಯಿತಿಗಳನ್ನು ನಿಗಮಿತಗೊಳಿಸುವುದು. ಗ್ರಾಮ ಪಂಚಾಯಿತಿ ಅಧಿಕಾರಿ ನೇಮಕ ಇದು ಪ್ರಕರಣ 8ರಲ್ಲಿ ಬರುತ್ತದೆ. ಗ್ರಾಮ ಪಂಚಾಯಿತಿಯ ಸದಸ್ಯರ ಅನರ್ಹತೆ ಇದು ಪ್ರಕರಣ 12ರಲ್ಲಿ ಬರುತ್ತದೆ. ಮತದಾರರ ಹಕ್ಕು ಇದು ಪ್ರಕರಣ 9ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ. ಗ್ರಾಮ ಪಂಚಾಯಿತಿ ನಿಗಮಿತಗೊಳಿಸುವುದು ಎಂದರೆ? ಆಪ್ಷನ್ಸ್: ಪ್ರತಿಯೊಂದು ಗ್ರಾಮ ಪಂಚಾಯಿತಿಯು ಆ ಗ್ರಾಮ ಪಂಚಾಯಿತಿಯ ಹೆಸರಿನಲ್ಲಿ ನಿಗಮಿತ ನಿಕಾಯವಾಗಿರತಕ್ಕದ್ದು. ಆಪ್ಷನ್ ಬಿ, ಗ್ರಾಮ ಪಂಚಾಯಿತಿಯು ಶಾಶ್ವತ ಉತ್ತರಾಧಿಕಾರವನ್ನು, ಸಾಮಾನ್ಯ ಮೊಹರನ್ನು ಹೊಂದಿರತಕ್ಕದ್ದು. ಆಪ್ಷನ್ ಸಿ, ಗ್ರಾಮ ಪಂಚಾಯಿತಿಯು ನಿಗಮಿತಗೊಳ್ಳುವ ಮೂಲಕ ದಾವೆ ಹೂಡುವ ಅಥವಾ ದಾವೆಗೆ ಗುರಿಯಾಗುವಂತಹ ಸಾಮರ್ಥ್ಯವನ್ನು ಒಳಗೊಂಡಿರುತ್ತದೆ. ಮೇಲಿನ ಎಲ್ಲವೂ. ಉತ್ತರ: ಮೇಲಿನ ಎಲ್ಲವೂ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯು ಗ್ರಾಮ ಪಂಚಾಯಿತಿ ಎಂಬ ಹೆಸರಿನಿಂದ ನಿಗಮಿತವಾಗಿರತಕ್ಕದ್ದು ಹಾಗೂ ಶಾಶ್ವತ ಉತ್ತರಾಧಿಕಾರತ್ವವನ್ನು ಮತ್ತು ಸಾಮಾನ್ಯ ಮೊಹರನ್ನು ಹೊಂದಿರತಕ್ಕದ್ದು. ಮುಂದಿನ ಪ್ರಶ್ನೆ. ಗ್ರಾಮ ಪಂಚಾಯಿತಿಯು ತಾನು ಅಧಿಕಾರ ವ್ಯಾಪ್ತಿ ಹೊಂದಿರುವ ಪ್ರದೇಶದ ಪರಿಮಿತಿ ಹೊರಗೇ ಆಗಲಿ ಒಳಗೇ ಆಗಲಿ ಚರಾಸ್ತಿ ಮತ್ತು ಸ್ಥಿರಾಸ್ತಿಯು ಈ ಕೆಳಗಿನ ಯಾವ ಹೆಸರಿನಲ್ಲಿ ಹೊಂದಬೇಕು? ಆಪ್ಷನ್ಸ್: ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ, ನಿಗಮಿತಗೊಂಡ ಗ್ರಾಮ ಪಂಚಾಯಿತಿ ಹೆಸರಿನಲ್ಲಿ. ಉತ್ತರ: ನಿಗಮಿತಗೊಂಡ ಗ್ರಾಮ ಪಂಚಾಯಿತಿ ಹೆಸರಿನಲ್ಲಿ. ಮುಂದಿನ ಪ್ರಶ್ನೆ. ಪ್ರಕರಣ 7 ಯಾವ ವಿಷಯವನ್ನು ಪ್ರಸ್ತಾಪಿಸುತ್ತದೆ? ಆಪ್ಷನ್ಸ್: ಮತದಾನ ವಿಧಾನ ಮತ್ತು ಚುನಾವಣೆ ಕಾರ್ಯವಿಧಾನ, ಮತದಾರರ ಹಕ್ಕು, ಮತದಾರರ ಪಟ್ಟಿ, ಏಕಕಾಲದ ಸದಸ್ಯತ್ವ ನಿಷೇಧ. ಉತ್ತರ: ಮತದಾನ ವಿಧಾನ ಮತ್ತು ಚುನಾವಣಾ ಕಾರ್ಯವಿಧಾನ. ಮತದಾರರ ಹಕ್ಕು ಇದು ಪ್ರಕರಣ 9ರಲ್ಲಿ ಬರುತ್ತದೆ. ಮತದಾರರ ಪಟ್ಟಿ ಇದು ಪ್ರಕರಣ 10ರಲ್ಲಿ ಬರುತ್ತದೆ. ಏಕಕಾಲದಲ್ಲಿ ಸದಸ್ಯತ್ವದ ನಿಷೇಧ ಇದು ಪ್ರಕರಣ 14ರಲ್ಲಿ ಬರುತ್ತದೆ. ಮುಂದಿನ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಚುನಾವಣಾ ಕಾರ್ಯವಿಧಾನವು ಈ ಕೆಳಕಂಡಂತೆ ನಡೆಯುತ್ತದೆ. ಆಪ್ಷನ್ಸ್: ಪಕ್ಷಗಳ ಆಧಾರದ ಚುನಾವಣೆ, ಪಕ್ಷರಹಿತ ಚುನಾವಣೆ, ರಾಷ್ಟ್ರೀಯ ಪಕ್ಷ ಆಧಾರಿತ ಚುನಾವಣೆ, ಸ್ಥಳೀಯ ಪಕ್ಷಗಳ ಆಧಾರಿತ ಚುನಾವಣೆ. ಉತ್ತರ ಪಕ್ಷರಹಿತ ಚುನಾವಣೆ. ಗ್ರಾಮ ಪಂಚಾಯಿತಿಗೆ ಚುನಾವಣೆಗಳು ಪಕ್ಷರಹಿತವಾಗಿ ನಡೆಯುತ್ತದೆ. ಮತದಾನ ಯಂತ್ರಗಳ ಮೂಲಕ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆಸತಕ್ಕದ್ದು. ಮುಂದಿನ ಪ್ರಶ್ನೆ, ಮತದಾನದ ವಿಧಾನ ಮತ್ತು ಚುನಾವಣಾ ಕಾರ್ಯವಿಧಾನದಲ್ಲಿ ಈ ಕೆಳಗಿನ ಯಾವ ವಿಷಯವನ್ನು ಹೇಳಲಾಗಿದೆ? ಆಪ್ಷನ್ಸ್: ಪ್ರತಿಯೊಬ್ಬ ಮತದಾರನು ಚುನಾವಣಾ ಕ್ಷೇತ್ರದಿಂದ ಎಷ್ಟು ಸದಸ್ಯರನ್ನು ಚುನಾಯಿಸಬೇಕಾಗಿದೆಯೋ ಅಷ್ಟು ಮತಗಳನ್ನು ಹೊಂದಿರತಕ್ಕದ್ದು. ಯಾವುದೇ ಮತದಾರರು ಒಬ್ಬ ಅಭ್ಯರ್ಥಿಗೆ ಒಂದಕ್ಕಿಂತ ಹೆಚ್ಚು ಮತವನ್ನು ಕೊಡತಕ್ಕದ್ದಲ್ಲ. ಆಪ್ಷನ್ ಸಿ, ಪಂಚಾಯಿತಿ ಚುನಾವಣೆಗಳನ್ನು ಮತಯಂತ್ರದ ಮೂಲಕ ಕೂಡ ಮತ ನೀಡುವುದನ್ನು ಮತ್ತು ದಾಖಲಿಸುವುದನ್ನು ರಾಜ್ಯ ಚುನಾವಣಾ ಆಯೋಗವು ಅಂಗೀಕರಿಸಬಹುದು. ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಉತ್ತರ ಮೇಲಿನ ಎಲ್ಲವೂ. ಪ್ರಕರಣ 7 ಉಪಪ್ರಕರಣ 1ರಲ್ಲಿ ಪ್ರತಿ ಮತದಾರ ಒಬ್ಬ ಅಭ್ಯರ್ಥಿಗೆ ಒಂದಕ್ಕಿಂತ ಹೆಚ್ಚು ಮತ ನೀಡುವಂತಿಲ್ಲ. ವಾರ್ಡಿನಿಂದ ಎಷ್ಟು ಸದಸ್ಯರು ಚುನಾಯಿತರಾಗಬೇಕಾಗಿದೆಯೋ ಅಷ್ಟು ಮತಗಳನ್ನು ಪ್ರತಿಯೊಬ್ಬ ಮತದಾರರು ಹೊಂದಿರುತ್ತಾನೆ. ಉಪಪ್ರಕರಣ 2, ಗ್ರಾಮ ಪಂಚಾಯಿತಿಗೆ ಚುನಾವಣೆಗಳು ಪಕ್ಷರಹಿತವಾಗಿ ನಡೆಯುತ್ತದೆ. ಉಪಪ್ರಕರಣ 3, ಮತದಾನ ಯಂತ್ರಗಳ ಮೂಲಕ ಗ್ರಾಮ ಪಂಚಾಯಿತಿ ಚುನಾವಣೆ ನಡೆಸತಕ್ಕದ್ದು.
Thank you for watching. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.